Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಒಂದು ರೆಡಿ BLOUSE thread piping ಥರ ಯಾವ ರೀತಿ ಪೈಪಿಂಗ್ ಮಾಡೋದು ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ರೆಡಿ ಆಗಿದೆ BLOUSE. ನೋಡಿ, ಈ ರೀತಿ ಎಲ್ಲ ಸ್ಟಿಚಿಂಗ್ ಆಗಿರೋದ್ರಿಂದ ಇವಾಗ ಇದಕ್ಕೆ ಯೆಲ್ಲೋ ಕಲರ್ದು ಒಂದು ಸ್ವಲ್ಪ ಪೀಸ್ ತೊಗೊಂಡಿದ್ದೀನಿ, ಒಂದು 1/4 ಮೀಟ್ರು. ಇದು ಸೀರೆ ಪೀಸಲ್ಲಿ ಈ ಸೀರೆ ಕಲರ್ ಬಂದಿದೆ. ಈ ಸೀರೆ ಈ ಎರಡು ಕಲರ್ ಇರೋದ್ರಿಂದ ನಾನು ಪೈಪಿಂಗ್ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಪ್ಲೇನ್ ಪೀಸ್ ತೊಗೊಂಡಿದ್ದೀನಿ. ಇವಾಗ ಆಲ್ರೆಡಿ ಕಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರೆಡಿ ಆಗಿದೆ, ಫುಲ್ಲು ಸ್ಟಿಚಿಂಗ್ ಆಗೋಗಿದೆ. ಅಂದರೆ ಇನ್ಔಟ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಇನ್ಔಟ್ ಮಾಡಿಬಿಟ್ಟಾಗ ಯಾವ ರೀತಿ ಥ್ರೆಡ್ ಪೈಪಿಂಗ್ ಮಾಮೂಲಿ ಕೊಡ್ತೀವಿ, ಇವಾಗ ಥ್ರೆಡ್ ಪೈಪಿಂಗ್ ಅಲ್ಲದೆ ಯಾವ ರೀತಿ ಪೈಪಿಂಗ್ ಕೊಡೋದು ನೋಡೋಣ ಬನ್ನಿ. ಫಸ್ಟ್ಗೆ ಇದು ಸ್ಟಿಚಿಂಗ್ ಆದಮೇಲೆ ಇದನ್ನು ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಒಂದ್ಸಲ ಬೇಕಾದರೆ ಈ ರೀತಿ ಅಳತೆ ನೋಡ್ಕೊಂಬಿಡಿ, ಯಾಕೆಂದರೆ ನೀವೆಲ್ಲನೂ ಈ ರೀತಿ ಫೋಲ್ಡ್ ಮಾಡೋದು ಇಷ್ಟು ಉದ್ದ ಬೇಕಾಗಲ್ಲ. ಇದಕ್ಕೆ ಒಂದು ಸ್ವಲ್ಪ ಒಂದಿಷ್ಟು ಉದ್ದ ಆದರೆ ಸಾಕು. ಇವಾಗ ಇದನ್ನು ಒಂದು ಕಡೆ ಈ ರೀತಿ ಒಂದು ಕಡೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಬಿಡೋಣ. ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು, ಒಂದೇ ಸಮನಾಗಿರಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಒಂದೇ ಸಮನಾಗಿ ಬರಬೇಕು. ಅವಾಗ ನಮಗೆ ಪೈಪಿಂಗ್ ಮಾಡಿದಾಗ ನೀಟಾಗಿ ಬರುತ್ತೆ. ಫುಲ್ ಉದ್ದಕ್ಕೂ ಒಂದೇ ಸಮನಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಪೈಪಿಂಗ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಆಮೇಲೆ ಅದಲ್ಲದೆ ಇದು ಥ್ರೆಡ್ ಏನೂ ಹಾಕಲ್ಲ ನಾವು, ಸುಮ್ಮನೆ ಹಾಗೇನೆ ಥ್ರೆಡ್ ಪೈಪಿಂಗ್ ಥರ ಮಾಡೋದಷ್ಟೇ. ಥ್ರೆಡ್ ಹಾಕ್ತೇನೆ, ಥ್ರೆಡ್ ಪೈಪಿಂಗ್ ಥರ ಸಣ್ಣದಾಗಿ ಬರೋ ಥರ ಮಾಡೋದು. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಒಂದೇ ಸಣ್ಣಗೆ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ BLOUSE ಇಟ್ಕೋಬೇಕು. ಇವಾಗ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ನಾವು ಇದು ಫೋಲ್ಡ್ ಮಾಡಿದಾಗ ಸ್ಟಿಚ್ಚು ಮೇಲೆ ಬರಬೇಕು. ಇವಾಗ ಈ ರೀತಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ಮಾಡಿದಾಗ ಇದು ಒಳಗಡೆ ಹೋಗಬೇಕು. ನಾವಿಲ್ಲಿ ಫೋಲ್ಡ್ ಮಾಡಿರೋದು ಒಳಗಡೆ ಹೋಗೋ ಥರ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಏನು ನಾವು ತುದಿಗೆ ಹಾಕಿದೀವಲ್ಲ, ತುದಿಗೆ ಬರಬೇಕು ಸ್ಟಿಚ್ಚು. ಒಳಗಡೆ ಜಾಸ್ತಿ ಹೋದರೆ ದಪ್ಪ ಬಂದ್ಬಿಡುತ್ತೆ ಬಟ್ಟೆ. ತುದಿಗೆ ಹಾಕೋಬೇಕು ಸ್ಟಿಚ್ನ. ಎಷ್ಟು ಇದು ನಾವು ಇನ್ಔಟ್ ಮಾಡಿದ್ದೀವಲ್ಲ ಆ ತುದಿಗೆ ಹಾಕೋಬೇಕಾಗುತ್ತೆ ಸ್ಟಿಚಿಂಗು. ಜಾಸ್ತಿ ಒಳಗಡೆ ಹಾಕೋಬಾರ್ದು, ತುದಿ ಕರೆಕ್ಟಾಗೇ ಬರಬೇಕದು. ಆವಾಗಲೇ ನಮಗೆ ಥ್ರೆಡ್ ಪೈಪಿಂಗ್ ಥರ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲ ಅಂದರೆ ಥ್ರೆಡ್ ಪೈಪಿಂಗ್ ಥರ ಬರಲ್ಲ, ದಪ್ಪ ಬಂದ್ಬಿಡುತ್ತೆ. ಆಮೇಲೆ ತಿರುಗ್ಸೋಕ್ಕೂ ಆಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಹಿಂಗೆ ತುದಿಗೆ ಹಾಕೋಬೇಕು ಸ್ಟಿಚಿಂಗ್ನ ನೀಟಾಗಿ. ಎಷ್ಟಾಗುತ್ತೆ ಅಷ್ಟು ತುದಿಗೆ ನೀಟಾಗಿ ಒಂದೇ ಲೆವೆಲ್ಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಹೀಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟಿಚಿಂಗ್ ಆದಮೇಲೆ ಇವಾಗ ಇದನ್ನು ಇದಕ್ಕೆ ನ್ಯಾಚ್ ಏನು ಹಾಕಂಗಿಲ್ಲ. ಈ ರೀತಿ ಇಟ್ಕೊಂಡು ಇಲ್ಲಿ ಏನಿರುತ್ತೆ, ಇಲ್ಲಿ ಸಣ್ಣದಾಗಿ ತಿರುಗಿಸಿರ್ತೀವಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇಷ್ಟೇನಿದ್ರು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೋಬೇಕು. ಇಲ್ಲಿ ಜಾಸ್ತಿ ಎಳೆಯೋಕೆ ಹೋಗ್ಬಾರ್ದು. ಸಣ್ಣದಾಗಿ ನಾವು ಏನು ಸ್ಟಿಚಿಂಗ್ ಮಾಡಿರ್ತೀವಲ್ಲ ಅಷ್ಟಕ್ಕೆ ಮಾತ್ರ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ನಾವು ಒಳಗಡೆ ಎಷ್ಟು ಬಟ್ಟೆ ಸ್ಟಿಚ್ ಮಾಡಿದ್ವಿ, ಇನ್ಔಟ್ ಮಾಡಿರ್ತೀವಲ್ಲ, ಪೀಸ್ ಕೊಟ್ಟಿರ್ತೀವಲ್ಲ, ಅಷ್ಟಕ್ಕೆ ಸ್ಟಿಚ್ ಮಾಡ್ಕೋಬೇಕು. ಜಾಸ್ತಿ ಫೋಲ್ಡ್ ಮಾಡಬಾರ್ದು. ಅವಾಗ ಏನಾಗುತ್ತೆ, ನಮಗೆ ಸಣ್ಣದಾಗಿ ಸಿಗುತ್ತೆ ಪೈಪಿಂಗು. ಅಷ್ಟಕ್ಕೇ ನೀಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇನ್ನು ಒಳಗಡೆ ಉಳಿಯೋ ಬಟ್ಟೆನ ನಾವು ಎಮ್ಮಿಂಗ್ ಮಾಡ್ಕೋಬೇಕಾಗುತ್ತೆ.
ಈ ರೀತಿ ನಾವು ಮಾಮೂಲಿ ಹೇಗೆ ಸ್ಟಿಚ್ ಮಾಡ್ತೀವಿ ಹಾಗೇನೆ ನೀಟಾಗಿ ಇದನ್ನು ಪೈಪಿಂಗ್ನ ಮಾಡ್ಕೊಳ್ಳೋದಷ್ಟೇ. ಇವಾಗ ಇದು ಸಣ್ಣದಾಗಿ ನಮಗೆ ಥ್ರೆಡ್ ಪೈಪಿಂಗ್ ಮಾಡ್ತೀವಲ್ಲ ಆ ರೀತಿ ನಮ್ಗೆ ಸಿಗುತ್ತೆ. ಥ್ರೆಡ್ ಪೈಪಿಂಗ್ ಇಲ್ದೇ ಈ ಥರ ನಾವು ಇನ್ಔಟ್ ಮಾಡಿದಾಗ ಅಕಸ್ಮಾತ್ ರೆಡಿ ಮಾಡಿಬಿಟ್ಟಿರ್ತೀವಿ, ಆವಾಗ ಥ್ರೆಡ್ ಪೈಪಿಂಗ್ ಹಾಕಿ ಮಾಡೋ ಬದಲು ಹೀಗೇನು ಮಾಡ್ಕೋಬೋದು. ಈಗ ಮಾಡೋದ್ರಿಂದ ನಮಗೆ ಥ್ರೆಡ್ ಪೈಪಿಂಗ್ ಥರನೇ ಕಾಣಿಸುತ್ತೆ. ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇವಾಗ ಅಕಸ್ಮಾತ್ ಈ ಥರ ಇನ್ಔಟ್ ಮಾಡಿರೋ BLOUSE ಕೊಡಿದ್ರೆ ನೀವು ಅದ್ರ ಮ್ಯಾಚಿಂಗ್ ಒಂದು 1/4 ಮೀಟ್ರ್ ಬಟ್ಟೆನೋ ಇಲ್ಲ ನಮ್ಮ ಹತ್ರನೇ ವೇಸ್ಟ್ ಪೀಸ್ಗಳಿದ್ರೆ ಬೇಕಾದರೆ ಈ ರೀತಿ ಮಾಡ್ಕೋಬೋದು. ಚೆನ್ನಾಗಿ ಕಾಣಿಸುತ್ತೆ ಅದಕ್ಕೆ ಮ್ಯಾಚಿಂಗ್ ಆಗಿ. ಇದೆ ಅಂತಲ್ಲ, ಯಾವುದಕ್ಕಾದ್ರೂ ಈ ರೀತಿ ಇನ್ಔಟ್ ಮಾಡಿರೋ ಬ್ಲೌಸ್ಗಳಿಗೆ ಮಾಡ್ಕೋಬೋದು. ನೀಟಾಗಿ ಒಳಗಡೆ ನಾವು ಎಷ್ಟು ಫೋಲ್ಡ್ ಮಾಡಿರ್ತೀವೋ ಅಷ್ಟಕ್ಕೇನೆ ತಗೋಬೇಕು. ಆವಾಗ ಚೆನ್ನಾಗಿ ಕಾಣಿಸುತ್ತೆ ಅದು ಪೈಪಿಂಗು. ಚಿಕ್ಕದಾಗಿ ಥ್ರೆಡ್ ಪೈಪಿಂಗ್ ಥರ ಚೆನ್ನಾಗಿ ಬರುತ್ತೆ. ಈಗ ನಾವಿಲ್ಲಿ ಪೈಪಿಂಗ್ನ ಯಾವ ರೀತಿ ಇಲ್ಲಿ ನೀಟಾಗಿ ಫೋಲ್ಡ್ ಮಾಡ್ಕೋತೀವಿ ಅದ್ರ ಮೇಲೆ ಹೋಗುತ್ತೆ. ಇಲ್ಲಿ ಬಟ್ಟೆ ಲೂಸ್ ಕೊಟ್ಟರೆ ನಮಗೆ ಪೈಪಿಂಗ್ ದಪ್ಪ ಬಂದ್ಬಿಡುತ್ತೆ. ಲೂಸ್ ಕೊಡಬಾರ್ದು. ಈ ರೀತಿ ನೀಟಾಗಿ ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಸ್ಲೀವ್ಸ್ಗಾಗಲಿ ಆಮೇಲೆ ಡಿಸೈನ್ ಬ್ಲೌಸ್ಗಳಿಗೆ ಈ ರೀತಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಅಂದರೆ ಆಪೋಸಿಟ್ ಕಲರು ಇನ್ನೌಟು ಮಾಡ್ಕೊಂಬಿಟ್ಟು ಈ ರೀತಿ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ ನೀಟಾಗಿ. ಇವಾಗ ಥ್ರೆಡ್ ಪೈಪಿಂಗು ಅವಶ್ಯಕತೆ ಇರಲ್ಲ. ಥ್ರೆಡ್ ಹಾಕಿ ಮತ್ತೆ ಸ್ಟಿಚ್ ಮಾಡಿ ಅದೆಲ್ಲ ಇಲ್ಲ, ಹೀಗೆ ಡೈರೆಕ್ಟಾಗಿ ಥ್ರೆಡ್ ಪೈಪಿಂಗ್ ಥರ ಸ್ಟಿಚ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಣ್ಣದಾಗಿ. ಅದರಲ್ಲಿ ಅಂದರೆ ಅದರಲ್ಲೂ ಇದೇ ರೀತಿಯೇ ಬರುತ್ತೆ. ಒಂದು ಥ್ರೆಡ್ ಹಾಕೋಬೇಕಾದ್ರೆ ಥ್ರೆಡ್ ಹಾಕೋಬೇಕು ಅಷ್ಟೇ ಇದು ವ್ಯತ್ಯಾಸ. ನೀವು ಅದಕ್ಕೆ ಥ್ರೆಡ್ ಹಾಕ್ಕೊಂಡು ಮಾಡಬೇಕಾಗುತ್ತೆ. ಫಸ್ಟು ಥ್ರೆಡ್ ಸ್ಟಿಚ್ ಮಾಡಿ ಮತ್ತೆ ಆಮೇಲೆ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಇದೇನಿಲ್ಲ, ಥ್ರೆಡ್ ಇಲ್ದೇ ಹಾಗೇನೆ ಸ್ಟಿಚ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದು ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಆಗೋಗಿರೋದ್ರಿಂದ ನೀವು ಮಾಡ್ತಾನು ಬೇಕಾದರೆ ಸ್ಟಿಚಿಂಗ್ ಆದಮೇಲೆ ಹಾಕೋಬೋದು. ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ ಪೈಪಿಂಗು. ಥ್ರೆಡ್ ಪೈಪಿಂಗ್ ಥರನೇ ಕಾಣಿಸ್ತಾ ಇದೆ.
ಎಷ್ಟು ಫಿನಿಶಿಂಗ್ ಆಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿ ನೀವು ಸ್ಟಿಚಿಂಗ್ ಆಗಿರೋ BLOUSE ಆರಾಮಾಗಿ ಈ ರೀತಿ ಪೈಪಿಂಗ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಸ್ಟಿಚಿಂಗ್ ಆಗಿರೋ BLOUSE ಈ ರೀತಿ ಥ್ರೆಡ್ ಪೈಪಿಂಗ್, ಥ್ರೆಡ್ ಇಲ್ಲದೆ ಥ್ರೆಡ್ ಪೈಪಿಂಗ್ ಥರ ಮಾಡೋದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಏನು ಉಳ್ಕೊಂಡಿದೆ, ಇಲ್ಲಿ ಎಮ್ಮಿಂಗ್ ಮಾಡ್ಕೋಬೇಕು. ಎಮ್ಮಿಂಗ್ ಮಾಡ್ಕೊಂಡ್ರೆ ಅವಾಗ ನಮ್ಗೆ ನೀಟಾಗಿ ಇಲ್ಲಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಅವಾಗ ಇಲ್ಲಿ ಸ್ಟಿಚಿಂಗ್ ಒಂದೇ ಇರುತ್ತೆ, ನೀಟಾಗಿರುತ್ತೆ. ಇಲ್ಲ ನೀವು ಸ್ಟಿಚಿಂಗ್ ಹಾಕೋತೀವಿ ಅಂದರೆ ಸ್ಟಿಚಿಂಗ್ ಕಾಣಿಸುತ್ತೆ. ನಾನು ಇಲ್ಲಿ ಎಮ್ಮಿಂಗ್ ಮಾಡ್ತೇನೆ, ಸ್ಟಿಚಿಂಗ್ ಏನು ಕಾಣಿಸೋದು ಬೇಡ. ಇಲ್ಲಿ ಎಮ್ಮಿಂಗ್ ಮಾಡಿಬಿಟ್ರೆ ಇನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತಂತ ಕಮೆಂಟ್ ಮಾಡಿ. ಪೈಪಿಂಗು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ ಪೈಪಿಂಗು.